ಹಲೋ ನಮಸ್ತೆ, Nimma Aptha YouTube ಚಾನೆಲ್ಗೆ ಸ್ವಾಗತ. ನಾನು doctor Sadananda Rao. Metabolic arthritis, ಸುಮಾರು ನಾನು ಹೇಳಿದಾಗೆ ನೂರಾರು ಬಗೆಯ ಆರ್ಥ್ರೈಟಿಸ್ ಇದೆ. ಅದರಲ್ಲಿ ಈ metabolic Arthrits ಕೂಡ ಒಂದು. ಏನು ಸರ್ ಈ metabolic Arthrits ಅಥವಾ ಗೌಟ್ ಆರ್ಥ್ರೈಟಿಸ್ ಅಂತೇಳಿ ನಾವು ಹೇಳ್ತೀವಿ. ದೇಹದಲ್ಲಿ ಯೂರಿಕ್ ಆ್ಯಸಿಡ್ ಅಂತಕ್ಕಂಥ ಒಂದು ಅಂಶ ಇರುತ್ತೆ. ಈ ಯೂರಿಕ್ ಆ್ಯಸಿಡ್ ಅಂಶ ಅತಿ ಹೆಚ್ಚಾಗಿ ಪ್ರೊಡಕ್ಷನ್ ಆದಾಗ, ಅತಿ ಹೆಚ್ಚಾದಾಗ ರಕ್ತದಲ್ಲಿ ನಮಗೆ ಈ ಗೌಟ್ ಆರ್ಥ್ರೈಟಿಸ್ ಅಂತಕ್ಕಂಥದ್ದು ಬರುತ್ತೆ. ಈ ಗೌಟ್ ಆರ್ಥ್ರೈಟಿಸ್ ಬಂದಾಗ ಇದು ಕಾಲು ಬೆರಳು ಅಥವಾ ಕೈ ಬೆರಳಿನ ಜಾಯಿಂಟ್ಗಳಲ್ಲಿ ಈ ಯೂರಿಕ್ ಆ್ಯಸಿಡ್ ಲೆವೆಲ್ಲು ಹೆಚ್ಚಾಗಿ ಅಲ್ಲಿ ಒಂದು ರೀತಿಯ ಗಂಟು ಕಾಣಿಸ್ಕೊಳ್ಳುತ್ತೆ. ಬೈ ಮಿಸ್ಟೇಕ್ ಆಗಿ ಈ ಯೂರಿಕ್ ಆ್ಯಸಿಡ್ ಕ್ರಿಸ್ಟಲ್ಸ್ ಏನು ಮಾಡುತ್ತೆ ಅಂತ ಹೇಳಿದ್ರೆ, ನಮ್ಮ ಬಿಳಿ ರಕ್ತ ಕಣಗಳು ಅಥವಾ ಡಬ್ಲ್ಯೂ ಬಿ ಸಿಸ್ ಅಂತ ಹೇಳ್ತೀವಿ, ಅವುಗಳನ್ನು ಕೆಲವು ಬಾರಿ ಅಟ್ಯಾಕ್ ಮಾಡುತ್ತೆ. ಈ ಅಟ್ಯಾಕ್ ಮಾಡಿದಾಗ ಆ ವ್ಯಕ್ತಿಗೆ ತುಂಬ ನೋವು ಅಂತಕ್ಕಂಥದ್ದು ಬರುತ್ತೆ. ಅಂದರೆ ಸುಮಾರು ಇಪ್ಪತ್ನಾಲ್ಕು ಗಂಟೆ ಅಥವಾ ಎರಡು ದಿವಸದಿಂದ ಐದು ದಿವಸದವರೆಗೂ ಕಂಟಿನ್ಯೂಸ್ ಆಗಿ ಈ ನೋವು ಅಂತಕ್ಕಂಥದ್ದು ಕಾಣಿಸ್ಕೊಳ್ಳುತ್ತೆ. ಈ ನೋವು ಯಾವಾಗಲೂ ಕೂಡ ಇರೋದಿಲ್ಲ. ಯಾವಾಗ ಯೂರಿಕ್ ಆ್ಯಸಿಡ್ ಲೆವೆಲಲ್ಲಿ ವ್ಯತ್ಯಾಸ ಆಯಿತು ರಕ್ತದಲ್ಲಿ, ಆಗ ನಮಗೆ ಈ ಗೌಟ್ ಆರ್ಥ್ರೈಟಿಸ್ ಅಂತಕ್ಕಂಥದ್ದು ಕಾಣಿಸ್ಕೊಳ್ಳುತ್ತೆ. ಸಾಮಾನ್ಯವಾಗಿ ಮೂರು ಪಾಯಿಂಟ್ ಐದರಿಂದ ಏಳು ಪಾಯಿಂಟ್ ಎರಡರವರೆಗೆ ಮಿಲಿಗ್ರಾಮ್ ಪರ್ ಡಿ ಎಲ್ ಅಂತ ಹೇಳ್ತೀವಿ. ಅಷ್ಟರವರೆಗೆ ಇದ್ದರೆ ನಮಗೇನೂ ತೊಂದರೆ ಆಗೋದಿಲ್ಲ. ಅದಕ್ಕಿಂತ ಹೆಚ್ಚಾಗಿ ಯೂರಿಕ್ ಆ್ಯಸಿಡ್ ಲೆವೆಲ್ಲು ನಮ್ಮ ದೇಹದಲ್ಲಿ ಪ್ರೊಡಕ್ಷನ್ ಆದಾಗ ಈ ಗೌಟ್ ಆರ್ಥ್ರೈಟಿಸ್ ಅಂತಕ್ಕಂತಹ ಒಂದು ಸಮಸ್ಯೆಯನ್ನು ವ್ಯಕ್ತಿ ಎದುರಿಸಬೇಕಾಗತ್ತೆ. ಇದರಿಂದ ಸಾಮಾನ್ಯವಾಗಿ ಕಿಡ್ನಿಗೂ ಕೂಡ ತೊಂದರೆ ಆಗ್ತಕ್ಕಂತಹ ಚಾನ್ಸಸ್ ಇರುತ್ತೆ. ಈ ಗೌಟ್ ಆರ್ಥ್ರೈಟಿಸ್ ಬಂದಾಗ ಏನು ಮಾಡಬೇಕು ಅಂತ ಕೇಳಿದ್ರೆ, ಸಾಮಾನ್ಯವಾಗಿ ಆ್ಯಂಟಿ ಇನ್ಫ್ಲಮೇಟರಿ ಡ್ರಗ್ಸ್ ಅಂತ ಹೇಳ್ತೀವಿ. ತುಂಬ ಜಾಸ್ತಿ ಆದಾಗ ಸ್ಟಿರಾಯ್ಡನ್ನು ಕೊಡಬೇಕಾಗತ್ತೆ. ಅದಿಲ್ಲ ಅಂತ ಹೇಳಿದರೆ ಐಸ್ ಪ್ಯಾಕನ್ನು ಇಟ್ಕೊಳ್ಬೇಕಾಗತ್ತೆ. ಹಾಗೆ ರಾತ್ರಿ ಹೊತ್ತಲ್ಲಿ ಏನಾದರೂ ಸಡನ್ನಾಗಿ ನಮಗೆ ನೋವು ಪ್ರಾರಂಭ ಆಯಿತು ಅಂದರೆ ಕಾಲನ್ನು ಸ್ವಲ್ಪ ಹೈಟ್ ಇಟ್ಕೊಂಡು ಮಲಗಬೇಕಾಗತ್ತೆ. ಇದಿಷ್ಟು ಬಿಟ್ಟರೆ ಸಾಮಾನ್ಯವಾಗಿ ಇದಕ್ಕೆ ಬೇರೆ ಯಾವುದ ಯಾವುದೇ ರೀತಿಯ ಸೊಲ್ಯೂಷನ್ ಅಂತಕ್ಕಂಥದ್ದು ಇಲ್ಲ. ಹಾಗೆ ಆಹಾರ ಪದ್ಧತಿ ಭಾಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಅಂದರೆ ನಾವು ಉಪಯೋಗ ಮಾಡ್ತಕ್ಕಂಥ ಆಹಾರ. ಯಾಕೆ ಈ ಯೂರಿಕ್ ಆ್ಯಸಿಡ್ ಲೆವೆಲ್ ಜಾಸ್ತಿ ಆಗುತ್ತೆ ಅಂತ ಕೇಳಿದಾಗ, ಕೆಲವು ಆಹಾರ ಪದಾರ್ಥದಲ್ಲಿ ಹೆಚ್ಚು ಪೀರು ಪ್ಯೂರಿನ್ ಅಂತಕ್ಕಂತಹ ಒಂದು ಅಂಶ ಇರುತ್ತೆ. ಆ ಪ್ಯೂರಿನ್ ಹೆಚ್ಚಿರ್ತಕ್ಕಂಥ ಅಂಶಗಳನ್ನು ಆಹಾರವನ್ನು ನಾವು ಉಪಯೋಗ ಮಾಡಿದರೆ ನಮಗೆ ಯೂರಿಕ್ ಆ್ಯಸಿಡ್ ಲೆವೆಲ್ಲು ಜಾಸ್ತಿ ಆಗುತ್ತೆ. ಉದಾಹರಣೆಗೆ ಆಲ್ಕೋಹಾಲ್ ಆಗಿರ್ಬೋದು, ರೆಡ್ ಮೀಟ್ ಆಗಿರಬಹುದು, ಸಿಗರೇಟ್ಸ್ ಆಗಿರಬಹುದು, ಅತಿಯಾದ ಸಿಗರೇಟ್ ಸೇದೋದಾಗಿರಬಹುದು, ಅಥವಾ ಬೇರೆ ಕೆಲವು ಬ್ರೋಕಲಿ ಆಗಿರ್ಬೋದು ಅಥವಾ ಡೈರಿ ಪ್ರಾಡಕ್ಟ್ಸ್ ಆಗಿರ್ಬೋದು, ಈ ಥರದ್ರಲ್ಲಿ ಫ್ರೋಝನ್ ಐಟಮ್ಸ್ ಆಗಿರ್ಬೋದು, ಇದರಲ್ಲಿ ಪ್ಯೂರಿನ್ ಅಂಶ ಜಾಸ್ತಿ ಇರೋದ್ರಿಂದ ಈ ಆಹಾರವನ್ನು ಅಥವಾ ಅತಿಯಾಗಿ ಮದ್ಯಪಾನವನ್ನು, ಬಿಯರನ್ನು ಕುಡಿಯೋದ್ರಿಂದ ಈ ಯೂರಿಕ್ ಆ್ಯಸಿಡ್ ಲೆವೆಲಲ್ಲಿ ವ್ಯತ್ಯಾಸ ಆಗಿ ಸಡನ್ನಾಗಿ ನಮಗೆ ನೋವು ಅಂತಕ್ಕಂಥದ್ದು ಕಾಣಿಸ್ಕೊಳ್ಳುತ್ತೆ. ಈ ಥರದ ಆಹಾರವನ್ನು ಈ ಗೌಟ್ ಆರ್ಥ್ರೈಟಿಸ್ ಅಥವಾ metabolic Arthrits ಸಮಸ್ಯೆ ಇರ್ತಕ್ಕಂಥವರು ಕಡಿಮೆ ಉಪಯೋಗ ಮಾಡಬೇಕು ಅಥವಾ ಅದನ್ನು ವರ್ಜಿತ ಮಾಡೋದು ಒಳ್ಳೆಯದು ಅಂಥೇಳಿ ಹೇಳ್ತೀವಿ. ಅಥವಾ ನೋವು ಜಾಸ್ತಿ ಆದಾಗ ಅದಕ್ಕೆ ಔಷಧಿ ಮಾತ್ರೆಗಳನ್ನು ತೆಗೆದುಕೊಳ್ಳೋದು, ಇದು ಒಂದು ಮಾರ್ಗ. ಇದಲ್ಲದೆ ಈ ಈ ಗೌಟ್ ಆರ್ಥ್ರೈಟಿಸ್ಗೆ ಸಂಪೂರ್ಣವಾಗಿ ಆಗಿರತಕ್ಕಂತಹ ಯಾವುದೇ ಒಂದು ಚಿಕಿತ್ಸಾ ವಿಧಾನ ಅದನ್ನು ಸರಿ ಮಾಡಲಿಕ್ಕೆ ಇಲ್ಲದೆ ಇರೋದ್ರಿಂದ ಯೂರಿಕ್ ಆ್ಯಸಿಡ್ ಲೆವೆಲನ್ನು ಸರಿಯಾಗಿ ಮೇಂಟೈನ್ ಮಾಡಬೇಕಾಗುತ್ತೆ. ಅವಾಗವಾಗ ಯೂರಿಕ್ ಆ್ಯಸಿಡ್ ಲೆವೆಲನ್ನು ಪರೀಕ್ಷೆ ಮಾಡಿಸ್ಕೊಳ್ಳೋದು, ಆಹಾರ ಕ್ರಮವನ್ನು, ವ್ಯಾಯಾಮವನ್ನು, ಯೋಗ ಮೆಡಿಟೇಷನನ್ನು ಮಾಡೋದ್ರಿಂದ ನಮಗೆ ಈ ಗೌಟ್ ಆರ್ಥ್ರೈಟಿಸನ್ನು ನಿಯಂತ್ರಣ ಮಾಡ್ಕೊಳ್ಬೋದು. ಇದಲ್ಲದೆ ಸಾಮಾನ್ಯವಾಗಿ ಈ ಗೌಟ್ ಅಟ್ಯಾಕ್ ಆದಾಗ, ಅಂದರೆ ಈ ನೋವು ಪ್ರಾರಂಭ ಆದಾಗ, ಯಾವಾಗಲೂ ಇರೋದಿಲ್ಲ ಅಂತ ಹೇಳಿದೆ ನಾನು, ಅದು ಯಾವಾಗ ನೋವು ಬರುತ್ತೋ ಆ ಸಂದರ್ಭದಲ್ಲಿ ಆ ಭಾಗಕ್ಕೆ, ಉದಾಹರಣೆಗೆ ಬೆರಳಿಗೆ ನಮಗೆ ಗೌಟ್ ಆರ್ಥ್ರೈಟಿಸ್ ಆಗಿ ಹೆಬ್ಬೆರಳಿನಲ್ಲೋ ಅಥವಾ ಕೈ ಬೆರಳಿನಲ್ಲೋ ಆದಾಗ ಆ ಭಾಗಕ್ಕೆ ಬಯೋಸ್ಟಿಮ್ಯುಲೇಷನ್ ಲೇಸರ್ ಚಿಕಿತ್ಸೆಯನ್ನು ಒಂದೆರಡು ಬಾರಿ ತೆಗೆದು ತೆಗೆದುಕೊಳ್ಳೋದ್ರಿಂದ ಸಡನ್ನಾಗಿ ಅವರಿಗೆ ಆ ನೋವು ಅಂತಕ್ಕಂಥದ್ದು ಕಡಿಮೆ ಆಗುತ್ತೆ. ಈ ನೋವು ಯಾವ ರೀತಿ ಬರುತ್ತೆ ಅಂದರೆ ತುಂಬ ಶೂಟಿಂಗ್ ಪೇಯ್ನ್ ಆಗಿರುತ್ತೆ. ಇದು ತುಂಬ ಪೇಯ್ನ್ ಸಡನ್ನಾಗಿ ಬರೋದ್ರಿಂದ ಇಮಿಡಿಯೇಟಾಗಿ ಅವರಿಗೆ ನಾವು ಬಯೋಸ್ಟಿಮ್ಯುಲೇಷನ್ ಲೇಸರ್ ಕೊಡೋದ್ರಿಂದ ನೋವು ಅಂತಕ್ಕಂಥದ್ದು ಕಡಿಮೆ ಆಗುತ್ತೆ. ಆದರೆ ಲೇಸರಲ್ಲಿ ಸಂಪೂರ್ಣವಾಗಿ ಯೂರಿಕ್ ಆ್ಯಸಿಡ್ ಲೆವೆಲನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಬಂದಿರತಕ್ಕಂಥ ನೋವನ್ನು ಆಗ ಮಾತ್ರ ಔಷಧಿ ಮಾತ್ರೆಗಳು ಆ್ಯಂಟಿ ಇನ್ಫ್ಲಮೇಟರಿ ಇಲ್ಲದೇನೆ ಅಥವಾ ಯಾವುದೇ ರೀತಿಯ ಸ್ಟಿರಾಯ್ಡ್ ಮಾತ್ರೆಗಳು ಇಲ್ಲದೇನೆ ಅಥವಾ ಇಂಜೆಕ್ಷನ್ಸು ಇಲ್ಲದೇನೆ ಬಯೋಸ್ಟಿಮ್ಯುಲೇಷನ್ ಲೇಸರ್ನಲ್ಲಿ ನಾವು ಗುಣಪಡಿಸ್ಬೋದು. ಆ ಸಂದರ್ಭದಲ್ಲಿ ನನಗೆ ನೋವು ಬಂದಿದೆ ಅಂತ ಹೇಳಿದಾಗ ಆ ಸಂದರ್ಭದಲ್ಲಿ ನಾವು ಚಿಕಿತ್ಸೆಯನ್ನು ಪಡ್ಕೊಳ್ಬೇಕಾಗುತ್ತೆ. ಹೆಚ್ಚಿನ ಮಾಹಿತಿ ನಿಮಗೆ ಬೇಕಾದಲ್ಲಿ ನಮ್ಮ website W W dot mind body cold laser dot ಕಾಮ್ಗೆ ಭೇಟಿ ನೀಡಿ. ಅಲ್ಲಿ ಫೋನ್ ನಂಬರ್ಸ್ ಇದೆ. ನಮ್ಮ ದೂರವಾಣಿ ಸಂಖ್ಯೆ nine seven three nine three nine three eight three five, nine seven three nine three nine three eight three seven. ಈ ನಂಬರಿಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಬೋದು. ನಮಸ್ತೆ.